ಅಯೋಧ್ಯ ಮಂದಿರಕ್ಕೆ ನಮ್ಮ ಬೆಂಗಳೂರಿನ ಹನುಮಂತ ನಗರದ ನಿವಾಸಿಗಳು 2500 ಟನ್ ಗಂಟೆಗಳನ್ನು ಹಲವು ದೇವಸ್ಥಾನಗಳಿಗೆ ಕಾಣಿಕೆ ರೂಪದಲ್ಲಿ ಕೊಡ್ತಾ ಇದ್ದಾರೆ. ಅದರ ಕಾರಣಕರ್ತರು ಇವರೇ. ನೋಡಿ, ಇಲ್ಲಿ ಈ ರೀತಿ ಪೂಜೆ ನೆರವೇರಿಸ್ಕೊಂಡು ಹಿಂದಗಡೆ ಇರುವಂಥ 2 ಗಂಟೆಗಳು, ಒಂದೊಂದು ಗಂಟೆ 500-500 kg, 2 ಗಂಟೆ ಅದು ರಾಮ ಮಂದಿರಕ್ಕೆ ಹೋಗುತ್ತೆ. ಇನ್ನು ಬೇರೆ ಎಲ್ಲ ಗಂಟೆಗಳನ್ನು ಕರ್ನಾಟಕದ ನಾನಾ ಭಾಗದಲ್ಲಿರುವ ದೇವಸ್ಥಾನಗಳಿಗೆ ಕಳಿಸಿಕೊಡುತ್ತಾರೆ. ಇದು ಅವರ ಕಾಣಿಕೆ. ಈ ಪೂಜೆಯಲ್ಲಿ ಸಾವಿರಾರು ಜನ ಭಾಗಿಯಾಗಿದ್ದಾರೆ. ಈಗ ಶುರುವಾಗಿದೆ ಈ ಪೂಜಾ ಕಾರ್ಯಕ್ರಮ. ಇದು ಮಧ್ಯಾಹ್ನದವರೆಗೆ ನಡೆಯುತ್ತದೆ. ಬನ್ನಿ, ನಿಮಗೆ ಒಂದೊಂದು ಒಂದೊಂದು ನಿಮಗೆ ತೋರಿಸ್ಕೊಂಡು ಹೋಗ್ತೀನಿ. ನೋಡಿ, ಈ ಗಂಟೆ ನಾನು ನಿಮಗೆ ಕೆಲವೊಂದು ತೋರಿಸ್ತಾ ಇದ್ದೀನಿ. ಇಲ್ಲಿ ಪೂಜೆ ನಡೀತಾ ಇರೋದ್ರಿಂದ ನಾವು ಜಾಸ್ತಿ ಮಾತಾಡೋಕ್ಕಾಗಲ್ಲ. ನೀವೆಲ್ಲರೂ ಈ ಪೂಜೆಯಲ್ಲಿ ಭಾಗಿಯಾಗಿ ಅಂತ ನಾನು ಕೇಳ್ಕೊತಾ ಇದ್ದೇನೆ. ಹಾಗೆ ನಮ್ಮ ಮುಖವಾಡ ಮೀಡಿಯಾಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ಕಾರ್ಯಕ್ರಮದ ಬಗ್ಗೆ ತಿಳಿಸಿ. ಒಂದೊಂದು ಒಂದೊಂದು ವಿಶಿಷ್ಟವಾಗಿರುವಂಥ ಈ ಕಾರ್ಯಕ್ರಮದಲ್ಲಿ ನಿಮಗೆ ನಾನು ಹೇಳ್ಕೊಂಡು ಹೋಗ್ತೀನಿ. ಇವರೇ ಇವಾಗ ಈ ಕಾಣಿಕೆ ಕೊಡ್ತಾ ಇರುವಂಥ ಕುಟುಂಬ. ಈ ಲೈವ್ ಪ್ರೋಗ್ರಾಮ್ನ ನಾನು 10 ಗಂಟೆಗೆ ಅಂತ ಅಂದ್ಕೊಂಡಿದ್ದೆ. ಆದರೆ ಏನಾಯಿತು ಅಂದರೆ ಇದು ಸ್ವಲ್ಪ ಬೇಗ ಈ ಕಾರ್ಯಕ್ರಮ ಶುರುವಾಯಿತು. ಅದಕ್ಕೆ ನಾನು 9:30ಗೆ ಬಂದ್ಬಿಟ್ಟೆ. ನೋಡಿ, ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿರೋರು ನೋಡಿ, ಇವರೆಲ್ಲ ಇಲ್ಲಿನ ಕೋಟ್ಯಾಧಿಪತಿಗಳು. ರಾಮನ ಮುಂದೆ ನಾವೆಲ್ಲ ಏನಂತಾರೆ, ದೇವ್ರ ಮುಂದೆ ನಾವೆಲ್ಲ ಚಿಕ್ಕವರು ಅಂತಾರಲ್ಲ, ಆ ಥರ ಇವರು ಅವ್ರ ಮನೆ ಬಾಗಿಲ ಮುಂದೆನೆ ಎಷ್ಟು ಚೆನ್ನಾಗಿ ಕುಂತ್ಕೊಂಡು ಪೂಜೆಯಲ್ಲಿ ಭಾಗವಹಿಸಿದ್ದಾರೆ. ಇದಕ್ಕೆ ಹೇಳೋದು ದೊಡ್ಡತನ ಅಂತ. ದೊಡ್ಡತನನ ನಾವು ದೊಡ್ಡ ದೊಡ್ಡ ಚೇರಲ್ಲಿ ಕುಂತ್ಕೊಂಡು ಪೂಜೆ ನೋಡೋದಲ್ಲ, ಸಾಮಾನ್ಯವಾಗಿ ಎಲ್ಲರ ಥರ ನಾವು ನೋಡಬೇಕು ಅನ್ನೋದೇ ನಮ್ಮ ಆಸೆ. ಬನ್ನಿ, ನಾನೆಲ್ಲ ಹಾಗೆ ತೋರಿಸ್ತೀನಿ.
ಈ ದೇವರ ನಾಮ ಭಜನೆ ಆಡಕ್ಕಂತ ಒಂದು ತಂಡ ಬಂದಿದೆ. ಸ್ವಾಮಿ, ನಿಮ್ಮ ಹೆಸರು?
ಕೃಷ್ಣಮೂರ್ತಿ.
ಇವತ್ತಿನ ಕಾರ್ಯಕ್ರಮ ಏನು ಸ್ವಾಮಿ?
ಇವತ್ತಿನ ಕಾರ್ಯಕ್ರಮ ಶ್ರೀ ಅಯೋಧ್ಯ ಶ್ರೀ ರಾಮ ಮಂದಿರದಲ್ಲಿ ರಾಮ ಪ್ರತಿಷ್ಠಾಪನಾ, ಅದರ ಅಂಗವಾಗಿ ಇವತ್ತು ಘಂಟಾ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಗಂಟೆಗಳನ್ನು ಮತ್ತು ದೀಪಗಳನ್ನು ಅಯೋಧ್ಯೆಗೆ. ಅದಕ್ಕೆ ಅನೇಕ ಮಠದ ಸ್ವಾಮಿಗಳು ಇಲ್ಲಿ ಆಸೀನರಾಗಿ ಅವರ ಸಮ್ಮುಖದಲ್ಲಿ ಇದನ್ನು ಅಯೋಧ್ಯ ರಾಮ ಮಂದಿರಕ್ಕೆ ಕಳಿಸ್ತಕ್ಕಂಥ ಅಂಗವಾಗಿ ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸದಸ್ಯರು ದೇವರ ನಾಮಗಳನ್ನು ಹಾಡಿ ಅವರಿಗೆ ಸಮರ್ಪಣೆ ಮಾಡ್ತಕ್ಕಂಥ ಒಂದು ಸುಯೋಗ ಎಲ್ರಿಗೆ ಒದಗಿದೆ ಅಂತ ಹೇಳಿ ಶ್ರೀ ರಾಮದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಜೈ ಶ್ರೀರಾಮ್. ನೋಡಿ, ನೀವು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನೋಡಿ. ಸುಮಧುರ ಸಂಗೀತ ಇವರು ನಮಗೆ ಕೇಳಿಸ್ಕೊಡ್ತಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ.
ಎಲ್ರಿಗೂ ನಮಸ್ಕಾರ. ಅಯೋಧ್ಯೆಯಲ್ಲಿ ನಮ್ಮ ಶ್ರೀರಾಮನ ಪ್ರತಿಷ್ಠಾಪನೆ ಆಗ್ತಾ ಇರೋ ದಿವಸಕ್ಕೆ ನಮಗೆಲ್ಲ ಹಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ನಮ್ಮ ಸುಯೋಗ. ಇಲ್ಲಿ ಘಂಟೆಯನ್ನ ತಗೊಂಬಂದು ಎಲ್ಲ ಸ್ವಾಮಿಗಳೆಲ್ಲ ಬಂದು ಪೂಜೆ ಮಾಡಿ, ಇಂಥ ಸುಯೋಗ ಎಲ್ರಿಗೂ ಸಿಕ್ಕಲ್ಲ. ನಾವೆಲ್ಲರೂ ಸೇರೋಣ, ಶ್ರೀರಾಮ ಮಂದಿರನ ನೋಡಿ ಬರೋಣ, ಪೂಜೆ ಮಾಡೋಣ, ಆರಾಧಿಸೋಣ. ಈ ಅವಕಾಶ ನಮ್ಗೆಲ್ರಿಗೂ, ನಮ್ಮ ಇಷ್ಟು ಜನ ಸದಸ್ಯರಿಗೂ ಲಕ್ಷ್ಮೀರಾಮ್ ಸಂಗೀತ ಕಲಾಶಾಲೆಯಿಂದ ನಮ್ಗೆಲ್ಲ, ನಾನು ಲಕ್ಷ್ಮೀ ಕೋದಂಡರಾಮ್ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದೀರಾ. ಎಲ್ರಿಗೂ ಅನಂತಾನಂತ ನಮಸ್ಕಾರಗಳನ್ನ ನಾವು ನಮ್ಮೆಲ್ಲರ ಪರವಾಗಿ ತಿಳಿಸ್ತಾ ಇದ್ದೀವಿ. ವಿದ್ವಾನ್ ಕಾರ್ತಿಕ್ ಅವರು ತಬಲವನ್ನ ನುಡಿಸ್ತಾ ಇದ್ದಾರೆ. ಕಾರ್ತಿಕ್ ಅವರು ತುಂಬಾ ಸಾಧನೆಯನ್ನ ಮಾಡಿದ್ದಾರೆ. ಅವರು ಕೂಡ ಇಲ್ಲಿ ಹಾರ್ಮೋನಿಯಂ ಅಲ್ಲಿ ಶ್ರೀಯುತ ಕೃಷ್ಣಮೂರ್ತಿಗಳು ಬಂದಿದ್ದಾರೆ. ನನ್ ಜೊತೆ ನನ್ನ ಕುಟುಂಬ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ನನ್ನ ಸ್ಟೂಡೆಂಟ್ಸ್ ಅಂತ ಅವರು ನನ್ನ ಶಿಷ್ಯಂದಿರು ಅಂತ ಹೇಳ್ಕೊತಾರೆ, ಆದ್ರೆ ನನ್ನ ಫ್ಯಾಮಿಲಿ ಅಂತ ನಾನು ಹೇಳ್ಕೊತಾ ಇದ್ದೀನಿ. ಪ್ರತಿ ಕಾರ್ಯಕ್ರಮಕ್ಕೂ ಎಲ್ಲರೂ ಬಂದು ಸಂತೋಷವಾಗಿ ಭಾಗವಹಿಸಿ ದೇವರ ನಾಮಗಳನ್ನ ಹಾಡ್ತಾರೆ. ನಮಸ್ಕಾರ, ನಮಸ್ಕಾರ. ಜೈ ಶ್ರೀರಾಮ್.
ಹಂಗೆ ಒಂದು ಹಾಡು ಸ್ಟಾರ್ಟ್ ಮಾಡ್ಬಿಡಿ. ಪರವಾಗಿಲ್ಲ, ಹಂಗೆ ಹೇಳಿ, ಹಿಂಗೆ ಹೇಳಿ, ಇದ್ರ ಇಟ್ಕೊಂಡೆ ಹೇಳಿ.
ಸರಿಗ ಪ ನಿ ಸ ಸ ನಿ ಪ ಗ ರಿ ಸ ಏಕದಂತ ಭಗವಂತ, ಏಕದಂತ ಭಗವಂತ, ವಂದಿಸುವೆನು ಗಣನಾಯಕ ನಿನ್ನ ಏಕದಂತ ಭಗವಂತ, ವಂದಿಸುವೆನು ಗಣನಾಯಕ ನಿನ್ನ ಏಕದಂತ ಭಗವಂತ. ನಿನ್ನ ನೆನೆಯದಿರ ವಿಘ್ನವ ತಂದು, ನಿನ್ನ ನೆನೆಯದಿರ ವಿಘ್ನವ ತಂದು, ತುಂಟತನದಿ ಸಂತಸ ಪಡುವಂತೆ, ನಿನ್ನ ನೆನೆಯದಿರ ವಿಘ್ನವ ತಂದು ತುಂಟತನದಿ ಸಂತಸ ಪಡುವಂತೆ. ವಿಘ್ನರಾಜ ಏಕೀ ಪರಿಹಾಸ, ವಿಘ್ನರಾಜ ಏಕೀ ಪರಿಹಾಸ, ಎಲ್ಲರೂ ವಂದಿಸುತ್ತಿಹರೈ ಬೆನಕ. ವಿಘ್ನರಾಜ ಏಕೀ ಪರಿಹಾಸ, ಎಲ್ಲರೂ ವಂದಿಸುತ್ತಿಹರೈ ಬೆನಕ. ಏಕದಂತ ಭಗವಂತ ವಂದಿಸುವೆನು ಗಣನಾಯಕ ನಿನ್ನ ಏಕದಂತ ಭಗವಂತ. ಎಲ್ಲವೂ ವಿಧಿ ಲಿಖಿತವೇ ಬೆನಕ, ಎಲ್ಲವೂ ವಿಧಿ ಲಿಖಿತವೇ ಬೆನಕ, ಅಂತಾದರೆ ನಿನಗೇನಿದೆ ಕೆಲಸ? ಎಲ್ಲವೂ ವಿಧಿ ಲಿಖಿತವೇ ಬೆನಕ, ಅಂತಾದರೆ ನಿನಗೇನಿದೆ ಕೆಲಸ? ಕೋಟಿ ಕೋಟಿ ದೇವರುಗಳನ್ನೆಲ್ಲ, ಕೋಟಿ ಕೋಟಿ ದೇವರುಗಳನ್ನೆಲ್ಲ ಕರುಣಿಸಿ ದೂರ ನೀ ಕೃಪೆ ತೋರ. ಕೋಟಿ ಕೋಟಿ ದೇವರುಗಳನ್ನೆಲ್ಲ ಕರುಣಿಸಿ ದೂರದಿ ನೀ ಕೃಪೆ ತೋರ. ಏಕದಂತ ಭಗವಂತ ವಂದಿಸುವೆನು ಗಣನಾಯಕ ನಿನ್ನ ಏಕದಂತ ಭಗವಂತ, ವಂದಿಸುವೆನು ಗಣನಾಯಕ ನಿನ್ನ ಏಕದಂತ ಭಗವಂತ. ಆ ಆ ಜೈ ಶ್ರೀರಾಮ್.
ತುಂಬಾ ಇವಾಗ ಬರ್ತೀನಿ, ನಿಮ್ಗೆ ಅದು ಕೊಡ್ತೀನಿ. ಇದು ಲೈವ್ ಮಾಡ್ತಾ ಇದ್ದೀನಿ, ಅದು ಹಂಗೆ ಬಂದು ನಾನು ನಿಮ್ಗೆ ಕೊಡ್ತೀನಿ. ಎಲ್ಲಿ ಯಾವ್ದ್ರಲ್ಲಿ ಬರ್ತದೆ ನೀವೆಲ್ಲ ನೋಡಿ. ಹಲೋ, ನೋಡಿದ್ದೀರಾ ಸುಮಧುರವಾಗಿರುವಂಥದ್ದು ಆ ಲೈವ್ ಇವರೆಲ್ಲ ಪೂಜೆಯಲ್ಲಿ ಭಾಗಿಯಾಗಿರೋರು. ನಮ್ಮ ರಾಮದೇವರ ನಾಮವನ್ನು ಪರಿತಪಿಸ್ತಾ ನೋಡಿ ಎಷ್ಟು ಸಾವಿರಾರು ಜನ ಇವತ್ತು ಈ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾರೆ ಅಂದ್ರೆ ಅದನ್ನ ನಾವು ನಿಮ್ಗೆ ಒಂದೊಂದು ಒಂದೊಂದು ನಾನು ನಿಮ್ಗೆ ತೋರಿಸ್ಕೊಂಡು ಹೋಗ್ತೀನಿ, ಅದ್ರ ಬಗ್ಗೆ ಹೇಳ್ಕೊಂಡು ಹೋಗ್ತೀನಿ. ಎಲ್ಲರೂ ನಮ್ಮ ರಾಮ ಮಂದಿರ ಕಟ್ಟೋದಕ್ಕೆ ನಮ್ಮ ದೇಶದಾದ್ಯಂತ ಯಾವ ರೀತಿ ಕೈ ಜೋಡಿಸ್ತಾರೆ ಅನ್ನೋದು ನಮ್ಮ ಒಗ್ಗಟ್ಟಿನ ಪ್ರದರ್ಶನ ಇದೆಲ್ಲ. ಬನ್ನಿ, ಒಂದೊಂದು ಒಂದೊಂದು ನಾನು ನಿಮ್ಗೆ ಹೇಳ್ಕೊಂಡು ಹೋಗ್ತೀನಿ ನಾನು. ನೋಡಿ, ವಯಸ್ಸಾಗಿರೋರೆಲ್ಲ ಮಾಮೂಲಾಗಿ ರೆಸ್ಟ್ ತಗೊಂತಾರೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ದೇವರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಎಲ್ಲಾರು. ಹೇಳಿ ಜೈ ಶ್ರೀರಾಮ ಅಂತ ಹೇಳಿ. ನೀವು ರಾಮನ್ ಬಗ್ಗೆ ಒಂದ್ ಹೇಳಮ್ಮ, ರಾಮನ್ ಬಗ್ಗೆ ನೀವೇನ್ ಹೇಳ್ತೀರಾ?
ಜೈ. ನಾವೇನ್ ಹೇಳ್ತೀವಿ, ಶ್ರೀರಾಮ ಅಂದ್ರೇನೆ ನಮ್ಗೆ ತುಂಬಾ ಇಷ್ಟ, ಮನೆ ದೇವ್ರು.
ರಾಮನ್ ಬಗ್ಗೆ, ಅಯೋಧ್ಯೆ ಬಗ್ಗೆ.
ಅಯೋಧ್ಯೆಗೂನು ಎಷ್ಟೋ ಸತಿ ಹೋಗಿದ್ದೀವಿ ಜೊತೆಲಿ. ಆ ಅಯೋಧ್ಯೆಗೆ ಅಂತಾನೆ ದೇವಸ್ಥಾನದಲ್ಲಿ ಒಂದು ಪ್ರೋಗ್ರಾಮ್ ಮಾಡಿದ್ರು, ದೇವಗಿರಿ ದೇವಸ್ಥಾನದಲ್ಲಿ. ಆವಾಗ ಇಟ್ಟಿಗೆ ಬೆಳ್ಳಿದು, ಚಿನ್ನದ್ದು, ಮಣ್ಣಿಂದು ನಾವು ಇದ್ದು ಎಲ್ಲ ತಗೊಂಡೋಗಿ ವ್ಯಾನ್ಗಿಟ್ಟು ಮೆರವಣಿಗೆ ಮಾಡಿ ತುಂಬಾ ಸತಿ ನಾವು ಅಯೋಧ್ಯೆಗೆ ಹೋಗಿ ಹೋಗಿ ಬಂದಿದ್ದೀವಿ. ತುಂಬಾ ಇಷ್ಟ ನಮ್ಗೆ ಕಾಶಿ, ಅಯೋಧ್ಯ, ಅಲಹಾಬಾದು. ಆ ಯಾತ್ರೆಗಳು ಅಂದ್ರೇನೆ ಅದಕ್ಕೆ ಒಂದು ಬೇರೆ ಜನ್ಮ ಬೇಕು ಅಂತ. ಯಾಕೆ ಅಂದ್ರೆ ಚಾರ್ಧಾಮ್ ಯಾತ್ರೆ ಆಗ್ಲಿ, ಅಮರ್ನಾಥ್ ಯಾತ್ರೆ ಆಗ್ಲಿ, ಮಾನಸರೋವರ ಯಾತ್ರೆ ಆಗ್ಲಿ, ಈ ಪ್ರತಿ ಒಂದು ಯಾತ್ರೆಗೂ ಒಂದೊಂದಕ್ಕೆ ಒಂದೊಂದು ರೂಪ ಇದೆ, ಒಂದೊಂದು ಜನ್ಮ ಇದೆ. ಅದೇನು ನಾವ್ ಅನ್ಕೊಂಡಂಗ ಆಗುವಂಥದ್ದಲ್ಲ. ಅದಕ್ಕೆ ಅಂತಾನೆ ಭಗವಂತ ಒಂದೊಂದಕ್ಕೆ ಒಂದೊಂದು ಕತೆ, ಒಂದೊಂದು ರೂಪ, ಒಂದೊಂದು ಇದು ಕೊಟ್ಟಿದ್ದಾರೆ. ತುಂಬಾ ಸಂತೋಷ. ಇದು ನೋಡಕ್ಕೂ ನಮ್ಗೆ ತುಂಬಾ ಪುಣ್ಯ ಇತ್ತು. ಅದಕ್ಕೆ ನಾನ್ ತುಂಬಾ ಸಂತೋಷ ಪಡ್ತೀನಿ. ನಾನ್ ಹೇಳ್ಬೇಕಾಗಿರೋದು ಅಷ್ಟೇ.
ನಮ್ಮ ದೇವರಾದ ರಾಮರು ಬನ್ನಿ, ಹಾಗೆ ಇವಾಗ ಮೇನ್ ಪೂಜೆ ನಡೀತಾ ಐತೆ, ಅಲ್ಲಿಗೆ ಹತ್ರಕ್ಕೆ ಕರ್ಕೊಂಡು ಹೋಗ್ತೀನಿ ನಾನು. ಎಷ್ಟು ಜನ ಪೂಜೆಯಲ್ಲಿ ಭಾಗಿಯಾಗಿದ್ದಾರೆ ನೀವೇ ನೋಡಿ.
ಬನ್ನಿ, ನಾನು ಹಂಗೆ ಸ್ಟೇಜ್ ಮೇಲೆ ಹೋಗ್ತೀನಿ. ನಾನು ಸ್ಟೇಜ್ ಮೇಲೆ ಹೊರಟು ಆ ಪೂಜೆಯಲ್ಲಿ ನಾವು ಸಹ ಭಾಗಿಯಾಗೋಣ. ಬನ್ನಿ. ನೋಡಿ, ತುಂಬಾ ಜನ ಇಲ್ಲಿ, ತುಂಬಾ ನೂಕು ನುಗ್ಲಾಗ್ಬಿಡ್ತೈತಿ ಇಲ್ಲಿ. ಬನ್ನಿ ಬನ್ನಿ, ಒಂದೇ ಒಂದು ಸೆಕೆಂಡ್. ಹಾಗೆ ಪೂಜೆಯಲ್ಲಿ ನಾವು ಭಾಗಿಯಾಗೋಣ. ನನ್ನ ಜೊತೆ ನೀವು ಎಲ್ಲರೂ ಭಾಗಿಯಾಗಿ ಈ ಪೂಜೆ ಎಲ್ಲರಿಗೂ ಒಳ್ಳೇದಾಗ್ಲಿ, ನಮ್ಮ ದೇಶದ ಜನಕ್ಕೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ಳೋಣ. ಕೆಲವು ಸತಿ ತುಂಬಾ ಜನ ಆಗೋಗ್ಬಿಟ್ರೆ ಈ ಸ್ಟೇಜ್ ಹತ್ರ ತುಂಬಾ ನುಗ್ತಾರೆ, ಅವ್ರನ್ನ ಕಂಟ್ರೋಲ್ ಮಾಡೋಕ್ ಸ್ವಲ್ಪ ಕಷ್ಟ ಆಗತ್ತೆ. ಏನ್ ಮಾಡೋಕ್ಕಾಗಲ್ಲ, ಎಲ್ಲರೂ ದೇವ್ರನ್ನ ನೋಡ್ಬೇಕು, ಈ ನಮ್ಮ ದೇವ್ರಿಗೆ ಅರ್ಪಿಸ್ತಾರೆ ಗಂಟೆಗಳನ್ನ ನೋಡ್ಬೇಕು ಅಂತ ತುಂಬಾ ಜನ ತುಂಬಾ ಕಡೆಯಿಂದ ಬಂದಿದ್ದಾರೆ. ಬನ್ನಿ, ಹಂಗೆ ನಾನು ಓಕೆ ಎಲ್ಲ ತೋರಿಸ್ಕೊಂಡು ಹೋಗ್ತೀನಿ ನಿಮ್ಗೆ. ಯಾರ್ಯಾರು ಲೈವ್ ನೋಡ್ತಾ ಇದ್ದೀರೋ, ಈ ಪೂಜೆಯನ್ನು ನೋಡ್ತಾ ಇದ್ದೀರೋ, ನಮ್ಮ ಮುಖವಾಡ ಮೀಡಿಯಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿ ಒಳ್ಳೆ ಕಾರ್ಯಕ್ರಮಗಳೆಲ್ಲ ನಡೀತದೆ, ಜನಪರ ಕಾರ್ಯಕ್ರಮಗಳು, ಜನಹಿತಕ್ಕಾಗಿ ಲೋಕ ಕಲ್ಯಾಣಕ್ಕಾಗಿ ನಡೆಯೋ ಕಾರ್ಯಕ್ರಮಗಳನ್ನ ನಿಮ್ಗೆ ತೋರಿಸ್ತೀವಿ ನಾವು. ಸ್ವಲ್ಪ ಇಲ್ಲೆಲ್ಲ ಪವರ್ ಪ್ರಾಬ್ಲಮ್ ಆಗೈತೆ, ಅದಕ್ಕೆ ಸ್ವಲ್ಪ ಮೈಕ್ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಶ್ರದ್ಧಾ ಭಕ್ತಿಯಿಂದ ನೀವು ಈ ಪೂಜೆಯಲ್ಲಿ ಪಾಲ್ಗೊಳ್ಳಿ.
ಸ್ವಲ್ಪ ಪ್ರಾಬ್ಲಮ್ ಆಗೈತೆ ಇಲ್ಲಿ. ನಾನು ಲೈವ್ ಪ್ರೋಗ್ರಾಮ್ ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಕೊಡ್ತೀನಿ. ನಂತರ ನಮ್ಮ ಮುಖವಾಡ ಮೀಡಿಯಾ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಲ್ಲಿ ಎಲ್ಲ ರೀತಿಯ ವಿಡಿಯೋನು ನಾನು ನಿಮಗೆ ತೋರ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ನೀವೆಲ್ಲ ತಪ್ಪದೇ ನೋಡಿ. ಒಂದೊಂದ್ರದ್ದು ನಿಮಗೆ ಡೀಟೇಲ್ಸ್ಗಳು ನಾನು ಕೊಡ್ತೀನಿ ನೀಟಾಗಿ ನೋಡಿ. ಇಲ್ಲಿರೋ ಎಲ್ಲ ಗಂಟೆ ಹತ್ತತ್ರ 2.5 ಟನ್ ತೂಕದ ಗಂಟೆನ ದೇವಸ್ಥಾನಗಳಿಗೆ ಕೊಡ್ತಾ ಇರೋದು. ಹಿಂದೆಗಡೆ ಎರಡು ದೊಡ್ಡ ಗಂಟೆ 500-500 kg, ಅದು ರಾಮ ಮಂದಿರಕ್ಕೆ ಹೋಗುತ್ತೆ. ಇನ್ನು ಮಿಕ್ಕ ಎಲ್ಲ ಗಂಟೆಗಳು ಕರ್ನಾಟಕದ ನಾನಾ ಭಾಗಗಳಿಗೆ ಅವರು ಕಾಣಿಕೆ ರೂಪದಲ್ಲಿ ಕೊಡ್ತಾ ಇದ್ದಾರೆ. ಇವರು ಇವಾಗ ದಂಪತಿಗಳು ಕುಂತಿದ್ದಾರಲ್ಲ, ಇವ್ರದೇ ಇದು ಮುಖ್ಯವಾಗಿರುವಂಥ ಕಾರ್ಯಕ್ರಮ. ಇದು ಯಾವುದೇ ರೀತಿ ಹರಕೆ ಅಂತ ಏನಿಲ್ಲ, ಅವ್ರ ಸ್ವಇಚ್ಛೆಯಿಂದ ಏನಾದ್ರೂ ಒಂದು ದೇವರಿಗೆ ಕಾಣಿಕೆ ರೂಪದಲ್ಲಿ ಕೊಡಬೇಕು ಅಂತ ಅನ್ಕೊಂಡು ಈ ರೀತಿ ಕೊಡ್ತಾ ಇದ್ದಾರೆ. ಇದರಿಂದ ಎಲ್ಲರೂ ನಮ್ಮ ಸಂಸ್ಕೃತಿ, ನಮ್ಮ ಧರ್ಮದ ಬಗ್ಗೆ ಇದೇ ರೀತಿ ಕಾಳಜಿ ವಹಿಸಿದ್ರೆ ಆ ದೇವರ ಅನುಗ್ರಹ ನಮಗೆ ಮತ್ತು ನಮ್ಮ ದೇಶದ ಮೇಲೆ ಚೆನ್ನಾಗಿರ್ತದೆ.
ಸೇನೋ ಗೃಹಾಣಾಗಸ್ಪತಿ ಪರ್ವರಾಣಾಗಂತೋ ಪವಿತ್ರಮಧ್ಯೆ ಜಲೇಧನ್ಯೆ ಅಥಾಮೇಕಾಂ ಲೋಹಿತಶುಕ್ಲಕೃಷ್ಣಾಂ ಪಶ್ಯೇತನೀಂ ರೂಪಾಃ. ಶುಭ
ಮಂಗಳ ಘಂಟಾನಾದ ಪೂಜೆ ಮಹೋತ್ಸವಕ್ಕೆ ಎಲ್ಲರಿಗೂ ಸ್ವಾಗತ.
ಶುಭ ಶುಭಂ ಸ್ವಸ್ತೈನಂತಾರಿಕ್ಷಮರಿಷ್ಟನೇಮಿ ಮಹದ್ಭೂತಂ
ನಮ್ಮ ರಾಮದೇವರು
ಎಲ್ಲ ಕೂತ್ಕೊಳ್ಬೇಕು,
ಅಸಲಗ್ನಮಿಂದ್ರಸಗಂ ಸಮಸ್ತಮೃತ್ಯುಜೋ ನಾಮ ವಾರಹೇಮಂ ಭೌಮಜಮಾಂಗರಸಂಗಯಂಚ ಸ್ವಸ್ಯಾತ್ರೇಯಂ ತೇನ ಪಾಣಿಶರಣಂ ಪ್ರಪದ್ಯೆ ಸ್ವಸ್ಯ ಸಂಭಾವೆ ಶುಭಾಯನ್ನೋ ಅಸ್ತು. ಶುಭಾಗಂ ಶುಭಂ. ವಿಶ್ವಕ್ಸೇನಾಯ ನಮಃ, ವರುಣಾಯ ನಮಃ. ಯಥಾಸ್ಥಾನ ಪ್ರತಿಷ್ಠಾಪಯಾಮಿ. ಕ್ಷೇಮಾರ್ಥಂ ಪುನಾರ್ಥಂ ಪುನರಾಗಮನಾಯ ಚ.
ದಯಮಾಡಿ ಎಲ್ಲ ಕೂತ್ಕೊಳ್ಬೇಕು. ಇಲ್ಲಿ ವೇದಿಕೆ ಮುಂಭಾಗ ಈ ಸಂಪೂರ್ಣವಾಗಿ ಸ್ಥಳ ಖಾಲಿ ಇರ್ಬೇಕು.
20 ನಿಮಿಷ ಲೈವ್ ಮಾಡ್ತಾ ಇದ್ದೇನೆ.
ನನ್ನ ವೇದಿಕೆ ಎಡಭಾಗದಲ್ಲಿ ನಾವು ಮಾಧ್ಯಮದ ಮಿತ್ರರಿಗಾಗಿ
ಅದಾದ್ಮೇಲೆ
the left side is reserve for the media.
ಸಮಸ್ತ ಭಕ್ತಾದಿಗಳಲ್ಲಿ ವಿನಂತಿ, ಈ ದಿವಸ ವಿಶೇಷವಾಗಿರ್ತಕ್ಕಂಥ
ನೀವೆಲ್ಲ ಒಂದ್ಸತಿ ಕಣ್ಣಾರೆ ನೋಡ್ಕೊಳ್ಳಿ.
ಅಯೋಧ್ಯೆಯಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಶ್ರೀ ರಾಮ ಮಂದಿರದಲ್ಲಿ ಘಂಟೆಯನ್ನ ಸ್ಥಾಪಿಸಬೇಕಂತ ಸಂಕಲ್ಪಗೊಂಡು ಶ್ರೀಯುತ ರಾಜೇಂದ್ರ ನಾಯ್ಡುರವರು ಭಾರೀ ಗಾತ್ರದ ಘಂಟೆಗಳನ್ನ ಈ ದಿವಸ ಇಲ್ಲಿ ವೈಖಾನಸಾಗಮೋಕ್ತ ರೀತಿಯಾಗಿ ಸಂಪ್ರೋಕ್ಷಣಾದಿಗಳನ್ನ ಮಾಡಿಸಿ ಅದನ್ನ ಅಯೋಧ್ಯೆಗೆ ತಲುಪಿಸಲಿದ್ದಾರೆ. ಈ ಒಂದು ವೈದಿಕ ಕ್ರಿಯೆಯಲ್ಲಿ ಇದೀಗ ತಾನೇ ಸ್ಥಳ ಶುದ್ಧಿಯಾಗಿ ಪುಣ್ಯಾಹವಾಚನೆ ಆಗಿದೆ.
ವಿಡಿಯೋ చేసే.
ಈಗ ಈ ಒಂದು ಗಂಟೆಗಳಿಗೆ ವಾಸ್ತು ಹೋಮ ಅಂತಕ್ಕಂಥ ನಡೆಯುತ್ತೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಆಸನದಲ್ಲಿ ಕುಳಿತು ಸಾವಧಾನ ಚಿತ್ತದಿಂದ ನೋಡ್ಬೇಕಾಗಿ ವಿನಂತಿ. ಯಾರು ಅಡ್ಡ ನಿಂತ್ಕೊಳ್ಬೇಡಿ, ಎಲ್ರಿಗೂ ಕಾಣಿಸುತ್ತೆ. ದಯವಿಟ್ಟು.
ಈಗಾಗಲೇ ನಾವು LED ವ್ಯವಸ್ಥೆ ಮಾಡಿದ್ದೇವೆ. ದಯಮಾಡಿ ಎಲ್ಲರೂ ಕೂತ್ಕೊಳ್ಬೇಕು. ಈ ಸ್ಥಳ ವಿಶೇಷವಾಗಿ ಇಲ್ಲಿ ಸಂಪೂರ್ಣವಾಗಿ ಖಾಲಿ ಇರಬೇಕು. ಸ್ವಲ್ಪ ಹೊತ್ತರಲ್ಲೇ ಶ್ರೀಗಳ ಆಗಮನವಾಗಲಿದೆ. ಆನಂತರ ವೇದಿಕೆಯಲ್ಲಿ ಯಾರಿಗೂ ಅನುಮತಿ ಇರುವಂತದ್ದಿಲ್ಲ. ಪುರೋಹಿತ ವರ್ಗದವರಿಗೆ ಮಾತ್ರ ವೇದಿಕೆಯಲ್ಲಿ ಅವಕಾಶವಿರ್ತದೆ. ದಯಮಾಡಿ ಇಲ್ಲಿ ಬರುವಂತದ್ದು ದಯಮಾಡಿ ಎಲ್ಲ ಕೂತ್ಕೊಳ್ಬೇಕು. ಬಹಳಷ್ಟು ಸ್ಥಳಾವಕಾಶ ಮಾಡಿಕೊಟ್ಟಿದ್ದೇವೆ. LED ಟಿವಿನಲ್ಲಿ ಈಗಾಗಲೇ ಪ್ರಸಾರ ಆಗ್ತಾ ಇದೆ, ನೀವು ಅಲ್ಲಿಂದ ನೋಡ್ಬೋದು. ದಯವಿಟ್ಟು ಎಲ್ಲ ಸ್ಥಳ ಕೂತ್ಕೊಳ್ಬೇಕು. ಈಗ ನಮ್ಮ ಇಡೀ ಭಾರತ ದೇಶ ಹೆಮ್ಮೆ ಪಡುವಂತಹ, ನಾವೆಲ್ಲ ಹೋರಾಡಿ ನಮ್ಮ ರಾಮ ಮಂದಿರದ ನಿರ್ಮಾಣವನ್ನು ಏನ್ ನಾವು ಮಾಡಿದ್ದೇವೆ, ಆ ರಾಮ ಮಂದಿರದಲ್ಲಿ ನಾವೆಲ್ಲರೂ ನಶ್ವರರು, ಇವತ್ತಿರ್ತೇವೆ ನಾಳೆ ಇರಲ್ಲ. ಆದ್ರೆ ನಾವು ಕಟ್ಟಿದಂತಹ ಕಟ್ಟಡ ದೇವಾಲಯಗಳು ಸಾವಿರಾರು ವರ್ಷಗಳ ಕಾಲ ಇರ್ತದೆ. ಅಲ್ಲಿ ನಿರ್ಮಾಣ ಮಾಡಿದಂತಹ ಒಂದು ವಾಸ್ತುಶಿಲ್ಪ, ಒಂದು ಕಲೆ, ಆ ರಾಮನ ವಿಗ್ರಹ ಇದು ಮುಂದೆ ಬರುವಂತಹ ಪೀಳಿಗೆಗೆ ನಮ್ಮ ಭಕ್ತಿಯ ಸಂಕೇತವಾಗಿರ್ತದೆ.
ఏ బ్యాక్ సైడ్ లో ఉంది. ఆ పక్క రోడ్ల.
ನಾವೆಲ್ಲ ಭಕ್ತಿ ನಮನಗಳಿಂದ ಈ ದಿನ ಇಲ್ಲಿ ಈ ಗಂಟೆಯನ್ನ ನಮ್ಮ ಒಂದು ಕಿರುಗಾಣಿಕೆಯಾಗಿ ಏನು ಅಲ್ಲಿಗೆ ಕಳುಹಿಸಿಕೊಡ್ತಾ ಇದ್ದೇವೆ.
ಯಾವ್ದು ಪಾಸ್ చేసేది?
ಈ ಒಂದು ಶುಭ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಭಕ್ತಾದಿಗಳಿಗೆ ನಮಸ್ಕರಿಸ್ತಾ ನಮ್ಮ ಇಂದಿನ ಕಾರ್ಯಕ್ರಮವನ್ನ, ಅಂದ್ರೆ ಭಜನಾ ಕಾರ್ಯಕ್ರಮವನ್ನ ಆರಂಭ ಮಾಡಲಿದ್ದೇವೆ.
అయిందా? సార్
ನಮ್ಮೊಂದಿಗೆ ಲಕ್ಷ್ಮೀ ರಾಮಚಂದ್ರ ಹಾಗೂ ಅವರ ತಂಡದ ಎಲ್ಲ ಮಹಿಳಾ ಕಾರ್ಯಕರ್ತರು, ರಾಮನ ಭಕ್ತರು, ವಿಶೇಷವಾಗಿ ರಾಮನನ್ನ ನಾವು ಮನಸ್ಸಿನಲ್ಲಿ ನೆನಪಿಸ್ಕೊಳ್ತಾ ಭಜನಾ ಕಾರ್ಯಕ್ರಮವನ್ನು ದಯಮಾಡಿ ಆರಂಭ ಮಾಡಬೇಕು ಅಂತ ನಾನು ಅವರಲ್ಲಿ ಮನವಿ ಮಾಡ್ತಾ ಇದ್ದೇನೆ.
స్టాప్ నిలిపేది ఎట్టది? యావది అంతే కదా. ఇప్పుడు స్టీమ్ చాలు చాలు ఓకే కదా.
ನಮ್ಮ ಸೌಂಡ್ ಟೆಕ್ನಿಷಿಯನ್ ರಮೇಶ್ ಅವರು ಸ್ವಲ್ಪ ಮೈಕ್ ಕೊಟ್ಬಿಡಿ ಲೆಫ್ಟ್ ಸೈಡ್. ಭಜನಾ ಮಂಡಳಿ.